ಇನ್ನು ಎರಡೂವರೆ ತಿಂಗಳೊಳಗೆ ದಾಂಡೇಲಿಯ ಜೆಎನ್ ರಸ್ತೆ ಮತ್ತು ಹಳೆ ದಾಂಡೇಲಿಯಿಂದ ಪಟೇಲ್ ನಗರಕ್ಕೆ ಹೋಗುವ ರಸ್ತೆ ಕಾಮಗಾರಿಗೆ ಚಾಲನೆ, ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಮಾಹಿತಿ. ದಾಂಡೇಲಿ ನಗರದ ಪ್ರಮುಖ ರಸ್ತೆಯಾಗಿರುವ ಜೆಎನ್ ರಸ್ತೆ ಮತ್ತು ಹಳೆ ದಾಂಡೇಲಿಯಿಂದ ಪಟೇಲ್ ನಗರಕ್ಕೆ ಹೋಗುವ ರಸ್ತೆ ತೀವ್ರ ಹದಗೆಟ್ಟಿದ್ದು, ಇಲ್ಲಿಯ ರಸ್ತೆ ದುರಸ್ತಿ ಹಾಗೂ ರಸ್ತೆ ಕಾಮಗಾರಿಗೆ ಇನ್ನು ಎರಡೂವರೆ ತಿಂಗಳೊಳಗೆ ಚಾಲನೆಯನ್ನು ನೀಡಲಾಗುತ್ತದೆ ಎಂದು ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಪೌರಾಯುಕ್ತರಾದ ವಿವೇಕ್ ಬನ್ನೆ ಮತ್ತು ನಗರಸಭೆಯ ಸದಸ್ಯರಾದ ಮೋಹನ್ ಹಲ್ವಾಯಿ ಅವರು ಹೇಳಿದರು. ಅವರು ಇಂದು ಶುಕ್ರವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ನಗರದ ಅಭಿವೃದ್ಧಿಗೆ ನೂರಾರು ಕೋಟಿ ಅನುದಾನಗಳನ್ನು ಆರ್ ವಿ ದೇಶಪಾಂಡೆಯವರು ತಂದಿದ್ದಾರೆ. ನಿನ್ನೆ ಐದು ಕೋಟಿ ಎಪ್ಪತ್ತೇಳು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ ಮೊತ್ತದ ವಿವಿಧ ನಲವತ್ತೇಳು ಅಭಿವೃದ್ಧಿ ಕಾಮಗಾರಿಗಳಿಗೆ ಆರ್ ವಿ ದೇಶಪಾಂಡೆಯವರು ಚಾಲನೆಯನ್ನು ನೀಡಿದ್ದಾರೆ. ಇದರ ಹೊರತಾಗಿಯೂ ದಾಂಡೇಲಿಯ ಬಹುದೊಡ್ಡ ಸಮಸ್ಯೆಯಾಗಿರುವ ಜೆಎನ್ ರಸ್ತೆ ಮತ್ತು ಹಳೆ ದಾಂಡೇಲಿಯಿಂದ ಪಟೇಲ್ ನಗರಕ್ಕೆ ಹೋಗುವ ರಸ್ತೆ ಕಾಮಗಾರಿ ಹಾಗೂ ಇನ್ನಿತರ ಅವಶ್ಯ ಕಾಮಗಾರಿಗಾಗಿ ಶಾಸಕರಾದ ಆರ್ ವಿ ದೇಶಪಾಂಡೆ ಅವರು ಮುಖ್ಯಮಂತ್ರಿಗಳ ವಿಶೇಷ ಅನುದಾನಕ್ಕಾಗಿ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಹತ್ತು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳ ಅನುದಾನಕ್ಕೆ ಮೌಖಿಕವಾಗಿ ಒಪ್ಪಿಗೆಯನ್ನು ಪಡೆದುಕೊಂಡಿದ್ದಾರೆ. ಈ ಬಗ್ಗೆ ಈಗಾಗಲೇ ಎಲ್ಲ ಪ್ರಕ್ರಿಯೆಗಳು ನಡೆದಿದ್ದು, ಅತಿ ಶೀಘ್ರದಲ್ಲಿ ಈ ಅನುದಾನ ಮಂಜೂರಾಗಿ ಬರಲಿದೆ. ಅನುದಾನ ಮಂಜೂರಾದ ತಕ್ಷಣ ಟೆಂಡರ್ ಕರೆದು ಕಾಲಮಿತಿಯೊಳಗಡೆ ಜೆಎನ್ ರಸ್ತೆ ಮತ್ತು ಹಳೆ ದಾಂಡೇಲಿಯಿಂದ ಪಟೇಲ್ ನಗರಕ್ಕೆ ಹೋಗುವ ರಸ್ತೆ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು. ಅಲ್ಲಿಯವರೆಗೆ ತಾತ್ಕಾಲಿಕ ದುರಸ್ತಿ ಮತ್ತು ಪ್ರತಿದಿನ ಧೂಳನ್ನು ನಿಯಂತ್ರಿಸಲು ನೀರು ಸಿಂಪಡಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ಶಿಲ್ಪಾ ಕೋಡೆ, ನಗರಸಭೆ ಸದಸ್ಯರುಗಳಾದ ಸಂಜಯ್ ನಂದೇಳ್ಕರ್, ಮಜೀದ್ ಸನದಿ, ಮಹಾದೇವ್ ಜಮಾದಾರ್ ಉಪಸ್ಥಿತರಿದ್ದರು.
ಎಲ್ಲರಿಗೂ ನಮಸ್ಕಾರ. ಆ, ನಿನ್ನೆ ಒಂದು ನಾವು ಕಾರ್ಯಕ್ರಮನ ಓಪನಿಂಗ್ ಮಾಡಿದ್ವಿ. ಅದಕ್ಕಿಂತ ಮುಂಚೆ ದಾಂಡೇಲಿ ನಗರಸಭೆಗೆ ಸಂಬಂಧಿಸಿದಂತೆ ಈಗ ಏನಾಗಿದೆ, ಆ, ಸನ್ಮಾನ್ಯ ಶಾಸಕರು ನಮ್ಮದು twenty four into seven water supply ಸ್ಕೀಮನ್ನು ತೊಗೊಂಡು ಬಂದಿದ್ದಾರೆ ಊರಿಗೆ. ಅದೇ ರೀತಿ ಯು ಜಿ ಡಿ ಕಾಮಗಾರಿಗಳನ್ನ ತೊಗೊಂಡು ಬಂದಿದ್ದಾರೆ. ಈ ಕಾಮಗಾರಿ ಮಾಡುವಂಥ ಸಂದರ್ಭದಲ್ಲಿ ದಾಂಡೇಲಿ ನಗರದಲ್ಲಿರ್ತಕ್ಕಂಥ ಪ್ರತಿಯೊಂದು ಈ ವಾರ್ಡ್ನಲ್ಲಿ, ಪ್ರತಿಯೊಂದು ಏರಿಯಾದಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳು ಹದಗೆಟ್ಟಿದೆ. ಇದು ನಮ್ಮ ನಗರಸಭೆ ಗಮನಕ್ಕಿದೆ. ಆದರೆ ನಾವು ರಸ್ತೆಗಳು ಹದಗೆಟ್ಟಿದೆ ಅಂದ ಮಾತ್ರಕ್ಕೆ ನಾವು ಸುಮ್ಮನೆ ಕೂತ್ಕೊಂಡಿಲ್ಲ. ಆ, ಆ, ಸಾಕಷ್ಟು ಮನವಿಗಳನ್ನು, ಸಾಕಷ್ಟು ಪ್ರಪೋಸಲ್ಗಳನ್ನು ನಾವು ಮೇಲಾಧಿಕಾರಿಗಳಿಗೆ ಮತ್ತು ಸನ್ಮಾನ್ಯ ಶಾಸಕರಿಗೂ ಕೂಡ ನಾವು ಸಬ್ಮಿಟ್ ಮಾಡಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಸ ನಿನ್ನೆ ಒಂದು ಶಿಲಾನ್ಯಾಸ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ವಿ. ಅದರಲ್ಲಿ ವಿವಿಧ ರೀತಿಯ ನಲವತ್ತೇಳು ಕಾಮಗಾರಿಗಳಿದೆ. ನಗರೋತ್ಥಾನ ಯೋಜನೆಯಲ್ಲಿ ಐದು ಕೋಟಿ ಎಪ್ಪತ್ತೇಳು ಲಕ್ಷ. ಆ ನಗರೋತ್ಥಾನ ಕಾಮಗಾರಿಯಲ್ಲಿ ಇನ್ನೂ ಕೂಡ ಡೆವಲಪ್ಮೆಂಟ್ ವರ್ಕ್ಗೆ ಸಂಬಂಧಿಸಿದಂತೆ ಹತ್ತು ಕೋಟಿ ರೂಪಾಯಿ ವರ್ಕ್ ಟೆಂಡರ್ ಆಗೋದು ಬಾಕಿ ಇದೆ.
ಟೆಂಡರ್ ಪ್ರೊಸೆಸ್ ಅಲ್ಲಿ ಇದೆ. ಇನ್ನು ಕೆಲವು ದಿನಗಳಲ್ಲಿ ಅದು ಕೂಡ ಸ್ಯಾಂಕ್ಷನ್ ಆಗ್ತಕ್ಕಂಥ ಆ, ಸಂಭವ ಇದೆ. ಸ್ವಲ್ಪ ದಿವಸಗಳಲ್ಲಿ ಆ, ಅದು ಹತ್ತು ಕೋಟಿ ವರ್ಕ್ ಕೂಡ ಪ್ರಾರಂಭ ಆಗ್ತದೆ. ಇದನ್ನು ಹೊರತುಪಡಿಸಿ ಅಷ್ಟು ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅದು ನಾವು ನಗರೋತ್ಥಾನದಲ್ಲಿ ಯಾವುದು ಪ್ಯಾಕೇಜ್ ಅಲ್ಲಿ ಕವರ್ ಮಾಡಿರೋದಿಲ್ಲ ಮಾಡಿಲ್ಲ, ಅದನ್ನ ವಿಶೇಷ ಅನುದಾನ ಬಿಡುಗಡೆಗಾಗಿ ನಾವು ಸನ್ಮಾನ್ಯ ಶಾಸಕರಿಗೆ ನಾವು ಪ್ರಪೋಸಲ್ ಕೊಟ್ಟಿದ್ವಿ. ನಗರಸಭೆ ವತಿಯಿಂದ ಸುಮಾರು ಹತ್ತು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳ ಪ್ರಪೋಸಲ್ ಅನ್ನು ಕೊಟ್ಟಿದ್ವಿ. ಅದರಲ್ಲಿ ಮುಖ್ಯವಾಗಿ ನಗರದಲ್ಲಿರ್ತಕ್ಕಂಥ main road, J N road ಆಗಿರ್ತಕ್ಕ ಆಗಿರ್ಬಹುದು ಅಥವಾ ಓಲ್ಡ್ ದಾಂಡೇಲಿ ರೋಡ್ ಆಗಿರ್ಬೋದು, ಗಾಂಧಿ ಚೌಕಿಂದ ಹಿಡ್ಕೊಂಡು ಬಸ್ ಡಿಪೋವರೆಗೆ ರೋಡ್ ಆಗಿರ್ಬೋದು, ಈ ರೋಡ್ ಅನ್ನ ತಗೋತಕ್ಕಂಥ ಕಾಮಗಾರಿ ಕಾಮಗಾರಿಯನ್ನ ನಾವು ಅವ್ರಿಗೆ ಪ್ರಪೋಸಲ್ ಕೊಟ್ಟಿದ್ವಿ. ಆ, ಶಾಸಕರು ನಿನ್ನೆ ಸಭೆಯಲ್ಲೂ ಕೂಡ ಆ, ಘೋಷಣೆ ಮಾಡಿದ್ರು. ಸ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೋಗಿ ಪರ್ ಪರ್ಸನಲ್ ಆಗಿ ಭೇಟಿಯಾಗಿ ದಾಂಡೇಲಿ ನಗರದಲ್ಲಿ ಇಷ್ಟ ಇಂಥ ಅವಶ್ಯಕತೆ ಇದೆ, ಸ್ಯಾಂಕ್ಷನ್ ಕೊಡಿ ಅಂತ ಹೇಳಿದ್ದಕ್ಕೆ ಆ, ಮುಖ್ಯಮಂತ್ರಿಗಳು ಆ, ಆ, ಅನುಮೋದನೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಆ, ಅವರು ನಿನ್ನೆ ಘೋಷಣೆ ಮಾಡಿದ್ರು. ಸೊ ಇನ್ನು ಕೆಲವೇ ದಿವಸಗಳಲ್ಲಿ ಆ ರಸ್ತೆಗಳು ಪ್ರಾರಂಭ ಆಗ್ಬೋದು. ಆ, ಈ ರೀತಿ ನಾವು ಡೆವಲಪ್ಮೆಂಟ್ ವರ್ಕ್ ಬಗ್ಗೆ ಆ, ಇನ್ನು ನಮ್ಮ ರೆಗ್ಯುಲರ್ ಆಗಿ ನಗರಸಭೆಗೆ ಬರ್ತಕ್ಕಂಥ ಅನುದಾನ ಏನಿದೆ, ಎಸ್ ಎಫ್ ಸಿ ಮತ್ತೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್, ಅದರಲ್ಲೂ ಕೂಡ ನಾವು ಸಾಕಷ್ಟು ರೋಡ್ ಮತ್ತೆ ಚರಂಡಿ ವರ್ಕ್ಗಳನ್ನ ತಗೊಂಡಿದ್ದೀವಿ. ಆ, ಅದು ಸುಮಾರು ಒಂದು ನಲವತ್ತು ಟೆಂಡರ್ಸ್ಗಳನ್ನ ಈ ಸಲ ನಾವು ಮಾಡಿದ್ದೀವಿ. ಅವು ಕೆಲವು ಒಂದು ತಿಂಗಳು ಎರಡು ತಿಂಗಳ ಅವಧಿಯಲ್ಲಿ ಅದು ಕೂಡ ಪ್ರಾರಂಭ ಆಗಬಹುದು. ಸೊ ಈ ರೀತಿ ನಾವು ನಗರಸಭೆಯ ನಗರಸಭೆ ವತಿಯಿಂದ ಸಾಕಷ್ಟು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ದಿವಸಗಳಲ್ಲಿ ದಾಂಡೇಲಿ ನಗರದಲ್ಲಿ ರಸ್ತೆಗಳಿಗೆ ಸಂಬಂಧಿಸಿದಂತೆ ಏನು ಕಂಪ್ಲೇಂಟ್ಸ್ ಇದೆ ಅದನ್ನ ಆ, ಸರಿಪಡಿಸಲಿಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೇವೆ. ಸೊ ಇದು ತಮ್ಮ ಗಮನಕ್ಕಿರಲಿ ಅಂತ ತಾವು ಎಲ್ಲರಿಗೂ ಧನ್ಯವಾದ. ಈಗ ಪ್ರಪೋಸಲ್ ಕಳಿಸಿದ್ವಿ ಸರ್. ನಾವು ಮೇಲಾಧಿಕಾರಿಗಳ ಮೂಲಕನೂ ಕಳಿಸಿದ್ದೇವೆ. ಆಮೇಲೆ ಸನ್ಮಾನ್ಯ ಶಾಸಕರು ಏನ್ ಮಾಡಿದ್ದಾರೆ, ಪರ್ಸನಲ್ ಆಗಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ ಅದನ್ನ ಅನುಮೋದನೆ ಕೊಡಿ ಅಂತ ಹೇಳಿದ್ದಾರೆ. ಅವರು ಮೌಖಿಕವಾಗಿ ಈಗ ಅನ್- ಆಗ್ಲೇ ಅನುಮೋದನೆ ಕೊಟ್ಟಿದ್ದಾರೆ. ಇನ್ನು ಕೆಲವು ದಿವಸಗಳಲ್ಲಿ ಸ್ಯಾಂಕ್ಷನ್ ಆರ್ಡರ್ ಕೂಡ ಬರ್ಬೋದು. ಅದಾದ ನಂತರ ನಾವು ಅದಾದ ನಂತರ ನಾವು ಟೆಂಡರ್ ಪ್ರೊಸೀಜರ್ ಎಲ್ಲ ಮಾಡ್ಲಿಕ್ಕೆ ಪ್ರೊಸೀಜರ್ ಇದೆ ಲಕ್ಷದ್ದು. ಅದ್ರಲ್ಲಿ ಜೆ ಎನ್ ರೋಡ್ ಅಲ್ಲಿ ಮೊನ್ನೆ ನಾವು ಒಂದು ಅತಿಕ್ರಮಣ, ನಾಲಾದ ಅತಿಕ್ರಮಣ ತೆರವು ಮಾಡಿ ನಾಲಾ ಒಂದು ಕನ್ಸ್ಟ್ರಕ್ಷನ್ಗೆ ಓಪನ್ ಮಾಡಿ ಕೊಟ್ಟಿದ್ವಿ. ಅದು ಇಪ್ಪತ್ತೆರಡು ಲಕ್ಷ ರೂಪಾಯಿ ವರ್ಕ್ ಕೂಡ ಅದರಲ್ಲಿ ಇದೆ. ಆಮೇಲೆ ಜೆ ಎನ್ ರೋಡ್ ಮೇನ್ ರೋಡ್ಗೆ ಸುಮಾರು ಎಪ್ಪತ್ತು ಲಕ್ಷ ಮತ್ತೆ ಅರವತ್ತು ಲಕ್ಷ ಎರಡು ಪ್ಯಾಕೇಜ್ಗಳಲ್ಲಿ ನಾವು ಆ ಒಂದು ಅರ್ಧ ಎಪ್ಪತ್ತು ಲಕ್ಷ, ಒಂದು ಅರ್ಧ ಅರವತ್ತು ಲಕ್ಷ, ಈ ತರ ಒಂದು ಕೋಟಿ ಮೂವತ್ತು ಲಕ್ಷ ರೂಪಾಯಿಗೆ ಪ್ರಪೋಸಲ್ ಕಳಿಸಿದ್ವಿ. ಅದು ಕೂಡ ಡಿ ಪಿ ಆರ್ ಅಲ್ಲಿ ಇದೆ. ಸೊ ಅದನ್ನ ಆ, ಕೆಲವು ದಿವಸಗಳಲ್ಲಿ ಆ ಆದೇಶ ಬರ್ತಕ್ಕಂಥ ಚಾನ್ಸಸ್ ಇದೆ. ಬಂದ ತಕ್ಷಣ ನಾವು ಆದಷ್ಟು ಬೇಗ ಅದು ಕಾಮಗಾರಿಗಳನ್ನ ಮುಗಿಸ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ಬೇಕು.
ಪ್ರಮುಖವಾಗಿ ಜೆ ಎನ್ ರಸ್ತೆಯ ಕಾಮಗಾರಿ ಇನ್ನು ಒಂದು ತಿಂಗಳ ಒಳಗಡೆ ಆಗ್ಬೋದು ಎನ್ನುವ ನಿರೀಕ್ಷೆ ಇದೆ ನಿಮ್ಮ ಪ್ರಕಾರ?
ಒಂದು ತಿಂಗಳಲ್ಲಿ ಆ- ಆಗ್ಲಿಕ್ಕಿಲ್ಲ, ಸ್ವಲ್ಪ ಪ್ರೊಸೀಜರ್ ಮಾಡ್ಲಿಕ್ಕೇನೆ ಒಂದು ಎರಡು ತಿಂಗಳ ಅವಧಿ ಬೇಕಾಗಬಹುದು. ಆ, ಆ, ಈಗ ಆದೇಶ ಬಂದ ತಕ್ಷಣ ನಾವು ಕಾರ್ಯಪ್ರವೃತ್ತರಾಗ್ತೀವಿ. ತಕ್ಷಣವೇ ನಾವು ಟೆಂಡರ್ ಮಾಡಿ ಅದನ್ನ ಕ್ರಮ ವಹಿಸ್ತೇವೆ. ಮುಖ್ಯವಾಗಿ ಎಲ್ಲೆಲ್ಲಿ ಗುಂಡಿ ಬಿದ್ದಿದೆ, ದಾಂಡೇಲಿ ನಗರದಲ್ಲಿ ಸಾಕಷ್ಟು ಮಳೆ ಆಗಿರೋದ್ರಿಂದ ಕಳೆದ ಕೆಲವು ತಿಂಗಳುಗಳಿಂದ ಸಾಕಷ್ಟು ಗುಂಡಿಗಳು ಬಿದ್ದಿದೆ. ಗುಂಡಿಗಳನ್ನ ತುಂಬತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಎಲ್ಲೆಲ್ಲಿ ಸಾಧ್ಯ ಇದೆ ಆ- ಅಲ್ಲಲ್ಲಿ ನಾವು ನಮ್ಮ ನಗರಸಭೆಯ ವತಿಯಿಂದನೇ ಡೈರೆಕ್ಟ್ ಆಗಿ ಮತ್ತೆ ಕೆಲವು ಕಾಂಟ್ರಾಕ್ಟರ್ಗಳ ಮೂಲಕ ನಾವು ಗುಂಡಿ ತುಂಬತಕ್ಕಂಥ ಕೆಲಸ ಮಾಡಿದ್ದೇವೆ. ಈಗ ಇನ್ನು ಎಲ್ಲೆಲ್ಲಿದೆ ಅದನ್ನ ನಾವು it is ಅದು ಆನ್ ಗೋಯಿಂಗ್ ಪ್ರೊಸೆಸ್ ಇದೆ, ಅದನ್ನ ಮಾಡ್ತೇವೆ. ಅದ್ರ ಜೊತೆಗೆ ಓಲ್ಡ್ ದಾಂಡೇಲಿ ರೋಡ್ ಮತ್ತೆ ದಾಂಡೆ ಜೆ ಎನ್ ರೋಡ್ ನಲ್ಲಿ ಸ್ವಲ್ಪ ಧೂಳಿನ ಸಮಸ್ಯೆ ಸಾಕಷ್ಟು ಬಾರಿ ತಾವು ಕೂಡ ಪ್ರೆಸ್ ಮೂಲಕ, ನಾನು ಮಾಧ್ಯಮದ ಮೂಲಕ ನಾನು ಗಮನಿಸಿದ್ದೇನೆ. ಆಮೇಲೆ ನಾನು ಕೂಡ ಗಮನಿಸಿದ್ದೇನೆ. ಅದು ನಾವು ಈಗ ತಾತ್ಕಾಲಿಕವಾಗಿ ಸ್ವಲ್ಪ ನೀರು ಹೊಡಿತಕ್ಕಂಥ, ಈಗ ಮಳೆ ಕಡಿಮೆ ಆಗಿದೆ, ನೀರು ಹೊಡಿತಕ್ಕಂಥ ಕೆಲಸವನ್ನ ಪ್ರಾರಂಭ ಮಾಡಬಹುದು ಈಗ ತಾತ್ಕಾಲಿಕವಾಗಿ. ಆ, ಮಳೆ ಆದ್ರೆ ಏನು ಸಮಸ್ಯೆ ಇಲ್ಲ. ಈಗ ನೀರು ಹೊಡೆದು ಸ್ವಲ್ಪ ಅದನ್ನ ಕ್ಲೀನ್ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಸರ್, ದಿನಕ್ಕೆ ಎರಡು ಬಾರಿ ನೀರು ಹೊಡೆಯುವಂತ ನಿಟ್ಟಿನಲ್ಲಿ ಕ್ರಮ.
ಅದು ಎಷ್ಟು ಅವಶ್ಯಕತೆಗೆ ಅನುಗುಣವಾಗಿ ನಾವು ಇದು ಮಾಡ್ತೀವಿ.
ದಾಂಡೇಲಿ ನಗರ್ನಲ್ಲಿ ಬಹಳ ಸಾಕಷ್ಟು ನಮ್ದು ಡೆವಲಪ್ಮೆಂಟ್ಸ್ ವರ್ಕ್ಸ್ ಈಗ ಚಾಲು ಆಗೋದಿದೆ. ಯಾಕಂದ್ರೆ ಮಳೆ ಇತ್ತು, ಅದಕ್ಕೆ ಬಹಳಷ್ಟು ಕೆಲಸ ನಾವು ಮಾ ಚಾಲು ಮಾಡಿಲ್ಲ. ಯಾಕಂದ್ರೆ ಸಿದ್ಧತೆ ಯಾವಾಗ ಯಾವ ಕೆಲಸ ಮಾಡ್ಬೇಕಂದ್ರೆ minimum two to three month ಅದ ಸಿದ್ಧತೆ ಬೇಕು. ಯಾಕಂದ್ರೆ ಇವತ್ತು ನಮ್ಗೆ ಏನ್ ಫೀಡ್ಬ್ಯಾಕ್ ಬಂತು, ಇವತ್ತು ನಾವು ಕೆಲಸ ಚಾಲು ಮಾಡೋಕ್ಕಾಗಲ್ಲ. ಆ ಸಣ್ಣ ಪುಟ್ಟ ಒಂದು ಟೆನ್ ತೌಸಂಡ್ ಟ್ವೆಂಟಿ ತೌಸಂಡ್ ಏನು ವರ್ಕ್ ಇದೆ ನಾವು ಮಾಡ್ಬೋದು. ಬಟ್ ಲಕ್ಷ ಲಕ್ಷಾಂತರದ ಇದಕ್ಕೆ ನಾವು ಬೇಗ ಸಿದ್ಧತೆ ಮಾಡ್ಬೇಕು. ಅದಕ್ಕೆ ನಾವು ಮೊದಲಿನಿಂದ ಸಿದ್ಧತೆ ಮಾಡ್ತಾ ಬಂದಿದ್ದೇವೆ. ಈಗ ನಾವು ಚಾಲು ಮಾಡ್ತೇವೆ. ಯಾಕಂದ್ರೆ ಎಸ್ ಎಫ್ ಸಿ ನಲ್ಲಿ ನಮ್ದು ಸುಮಾರು ಮೂರ್ to three to four crore the work, total seven forty package ನಾವು ಟೆಂಡರ್ ಮಾಡಿದ್ದೇವೆ. ಜೊತೆಗೆ ಆ, ನಗರ ಉತ್ಥಾನದಲ್ಲಿ ಸುಮಾರು ತ್ರೀ ಇಯರ್ಸ್ ಬ್ಯಾಕ್ ಇಂದ ಪ್ರಾಜೆಕ್ಟ್ ಇದು. ತ್ರೀ ಫೋರ್ ಇಯರ್ಸ್ ಬ್ಯಾಕ್ ನಾವು ಇದು ರೋಡ್ಸ್ ಎಲ್ಲ ಕೊಟ್ಟಿದ್ದೇವೆ. ಅದನ್ನು ಇನ್ನು ಈಗ ಟೆಂಡರ್ಸ್ ಸಮ್ ಪ್ರಾಬ್ಲಮ್ನಿಂದ ಟೆಕ್ನಿಕಲ್ ಆಗಿಲ್ಲ ಆಗಿತ್ತು. ಈಗ ಆ, ನಿನ್ನೆ ಶಾಸಕರು ಬಂದ five crore seventy five lakh ಇದು ಉದ್ಘಾಟನೆ ಮಾಡಿದ್ದಾರೆ, ಚಾಲನೆ ಕೊಟ್ಟಿದ್ದಾರೆ. ಜೊತೆಗೆ ನಾವು ಜೇನ್ ರೋಡ್ ಸ್ಪೆಷಲಿ ಅಂದ್ರೆ ಜೇನ್ ರೋಡ್ ಬಹಳ ಸಮಸ್ಯೆ ಇತ್ತು. ನಾವು ಬಿಫೋರ್ ಮಳೆಯಲ್ಲಿ ಹಾಫ್ ಪೋರ್ಷನ್ ರೋಡ್ ನಾವು ಕವರ್ ಮಾಡಿದ್ದೇವೆ ಜೇನ್ ರೋಡ್. ಈಗ Somani circle to Patel circle ತನಕ ಏನ ರೋಡ್ ಇದೆ, ಅದು ಆಲ್ರೆಡಿ ನಾವು ಆ, ಸಾಹೇಬ್ರಿಗೆ ನಾವು ಈ ಗಮನಕ್ಕೆ ಇಟ್ಟಿದ ಮೇಲೆ ಸಾಹೇಬ್ರದಕ್ಕೆ ಸ್ಪೆಷಲ್ ಫಂಡ್ ಇದು ಮಾಡಿ ಡಿ ಪಿ ಆರ್ ಮಾಡಿ ನಾವು ಕಟ್ಸಿವೆ. ಅದು ತಕ್ಷಣ ಅವ ಬೇಗ ಅದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಜೊತೆಗೆ ಅಲ್ಲಿ ಈಗ ಡಸ್ಟ್ ಪ್ರಾಬ್ಲಮ್ ಇದೆ, ಅದು ಏನು ಇದ್ದರೆ ಅದಕ್ಕೂ ನಾವು ಸ್ವೀಪಿಂಗ್ ಮಾಡಿ ಸ್ವೀಪಿಂಗ್ ಮಷಿನ್ ತಗೊಂಡ್ ಬಂದಿವೆ. ಆ ಸ್ವೀಪಿಂಗ್ ಮಾಡಿ ಜೊತೆಗೆ ಅದಕ್ಕೆ ನೀರ ಇದು ಮಾಡೋದು ಮಾಡ್ತೀವಿ. ಬಟ್ ಏನಾಗ್ತದೆ, ಬಿಸಿಲಿನಲ್ಲಿ ನೀರು ನಾವು ಈಗ ಹಾಕಿದ ತಕ್ಷಣ ಒಂದು ಅರ್ಧ ತಾಸೊಳಗೆ ಹೋಗ್ತದೆ. ಅದಕ್ಕೆ ಮ್ಯಾಕ್ಸಿಮಮ್ ಬ್ರಷಿಂಗ್ ಮಾಡೋದು ಪ್ರಯತ್ನ ಮಾಡ್ತೇವೆ, ಅಂದ್ರೆ ಡಸ್ಟ್ ಇದು ಇದಾಗಬಾರ್ದು. ಸೆಕೆಂಡ್ ನಮ್ದು ಓಲ್ಡ್ ದಾಂಡೇಲಿ ಗಾಂಧಿ ಚೌಕ್, ಗಾಂಧಿ ಚೌಕ್ ಟು ಇದು ಬೈಲ್ಪಾರ್ ಕ್ರಾಸ್ ತನಕ ರೋಡ್ ಸಪ್ರೇಟ್ ಮಾಡಿದ್ದೇವೆ. ಮತ್ತು ಗಾಂಧಿ ಚೌಕ್ ಟು ನಮ್ದು ಬಸ್ ಡಿಪೋ ತನಕ ಅದಕ್ಕೆ ನಾವು ಆಲ್ರೆಡಿ ನಮ್ದು ಅದೇ ಡಿ ಪಿ ಆರ್ ಜೊತೆಗೆ ಕಟ್ಸಿದ್ವಿ ಆ ರೋಡ್. ಆಮೇಲೆ ಪಟೇಲ್ ನಗರ್, ಅದು ಡಿಪೋನಿಂದ ಪಟೇಲ್ ನಗರ್ ತನಕ ಅದು ಆಲ್ರೆಡಿ ನಗರೋತ್ಥಾನಲ್ಲಿ ಇದೆ. ಸೊ ನಗರೋತ್ಥಾನದ ಇದು ಐದೂವರೆ ಕೋಟಿ plus seven crore something tender under process ಇದೆ. ಪ್ಲಸ್ ಇದು ಸಾಹೇಬರಿಗೆ ನಾವು ಮತ್ತೆ ten crores D P R ಮಾಡಿ ಎಲ್ಲ ಕಳ್ಸಿದ್ದೇವೆ. ಅದಕ್ಕೆ ಮ್ಯಾಕ್ಸಿಮಮ್ ಮತ್ತು ಗಾಂಧಿನಗರ, ವನಶ್ರೀ ನಗರ್, ಟೌನ್ಶಿಪ್ ಮ್ಯಾಕ್ಸಿಮಮ್ಸ್ ರೋಡ್ಸ್ ಅಂದ್ರೆ ಏನು ಈಗ ನಮಗೆ ದಾಂಡೇಲಿನಲ್ಲಿ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಮ್ಯಾಕ್ಸಿಮಮ್ ರೋಡ್ಸ್ ಏನಿದೆ ನಾವು ಅದರೊಳಗೆ ಕವರ್ ಮಾಡಿದ್ದೇವೆ. ಇದು ಆಲ್ರೆಡಿ ನಾವು three years three month back ನಿಂದಾನೇ start ಮಾಡಿದ್ದೇವೆ. ಅದಕ್ಕೆ ಡಿ ಪಿ ಆರ್ ಎಲ್ಲ ರೆಡಿ ಮಾಡಿ ಕಳ್ಸಿದೆ ಮತ್ತೆ ಟೆಂಡರ್ ಪ್ರೊಸೆಸ್ ಮಾಡಿದ್ರೆ ಅಂದ್ರೆ ಒಂದು ಎರಡು ತಿಂಗಳ ಒಳಗೆ ಇದು ಈ ಮಳೆ ಸ್ಟಾಪ್ ಆದ ತಕ್ಷಣ ಅದು ಕೆಲಸ ಸ್ಟಾರ್ಟ್ ಆಗ್ತದೆ. ಬಟ್ ದಾಂಡೇಲಿನಲ್ಲಿ ಮ್ಯಾಕ್ಸಿಮಮ್ ಈಗ ನಮ್ಮ ಎಸ್ ಎಫ್ ಸಿ ಆಲ್ರೆಡಿ ನಾವು ಟೆಂಡರ್ ಮಾಡಿದ್ದೇವೆ. ಈಗ ವರ್ಕೌಟ್ ಕೊಟ್ಟು ಕೆಲಸ ಚಾಲೂ ಮಾಡ್ತೇವೆ. ಎಲ್ಲ ವಾರ್ಡ್ನಲ್ಲಿ ಮ್ಯಾಕ್ಸಿಮಮ್ ತರ್ಟಿ ಟ್ವೆಂಟಿ ಸೆವೆನ್ ವಾರ್ಡ್ನಲ್ಲಿ ಡ್ರೈನ್ಸ್ ರೋಡ್ ವರ್ಕ್ ಇದೆ. ಸೊ ಇದಕ್ಕೆ ನಾನು ಸಾಹೇಬ್ರಿಗೆ ನಾವು ಆ, ಮತ್ತೊಂದ್ಸಲ ನಮ್ಮ ದೇಶಪಾಂಡೆ ಸಾಹೇಬ್ರಿಗೆ ಧನ್ಯವಾದ ಮಾ ಇದು ಮಾಡ್ತೇನೆ. ಯಾಕಂದ್ರೆ ಅವರು ನಾವು ಹೇಳಿದ ತಕ್ಷಣ ನಮ್ಮ ಬ್ಲಾಕ್ ಅಧ್ಯಕ್ಷರು ನಾವು ಸ್ವಲ್ಪ ಸಾಹೇಬ್ರ ಹತ್ರ ಬರುವಾಗ ಹೇಳಿದ್ದೇವೆ, ಸರ್ ಈ ವಾಟರ್ ಪೈಪ್ಲೈನ್ ನಿಂದ twenty four to seven plus U G D ನಿಂದ ಏನ್ ಸಮಸ್ಯೆ ಆಗಿದೆ, ಅದರಿಂದ ಬಹಳ ರೋಡ್ ಡ್ಯಾಮೇಜ್ ಆಗಿದೆ, ಪಬ್ಲಿಕ್ the impacting ಬರ್ತಾ ಇದೆ, ತೊಂದರೆ ಆಗ್ತಾ ಇದೆ ಅಂತ. ಅದಕ್ಕೆ ತಕ್ಷಣ ಅವ್ರು ಹೇಳಿದ್ರು. ಆಮೇಲೆ ನಮ್ದು ಇಲ್ಲಿ ಕೇಳಿ ಡೈರೆಕ್ಟ್ ಹೋಗಿ ಅಲ್ಲಿ ಅಲ್ಲಿಗೆ ಹೋಗಿ ಕಮಿಷನರ್ ಫೋನ್ ಮಾಡಿ ನೀವು ಅರ್ಜೆಂಟ್ ಎರಡು ದಿವಸ ಒಳಗೆ ನಮಗೆ ಕಾಮಗಾರಿದ ಡೀಟೇಲ್ಸ್ ಯಾವ್ಯಾವ ರೋಡ್ ನಿಮ್ಗೆ ಬೇಕು ಅಂತೇಳಿ ಒಂದು ಯಾದಿ ಕಡ್ರಿ ಅಂತ. ಯಾದಿ ಕೊಟ್ಟ ತಕ್ಷಣ ಒಂದು ದಿವಸ ಆಗಿಲ್ಲ, ನಮ್ಗೆ ಡೀಟೇಲ್ ಡಿ ಪಿ ಆರ್ ಕೊಟ್ಟು ನಾವು ಸಿ ಎಂ ಹತ್ರ ಮಾತಾಡಿದ್ದೀವಿ, ಇದು ನಾವು ಮಾಡ್ತೀವಿ ಅಂತೇಳಿ. ಸೊ ನಾವು the- Deshpande ಸಾಹೇಬ್ರಿಗೆ ನಿಮ್ಮ ಮುಖಾಂತರ ಧನ್ಯವಾದ ಹೇಳ್ತೇನೆ. ಸೊ ಮ್ಯಾಕ್ಸಿಮಮ್ ದಾಂಡೇಲಿ ಪೀಪಲ್ ನಾವು ಸಮಸ್ಯೆ ಆಲ್ಮೋಸ್ಟ್ ರೋಡ್ ಮತ್ತು ಡ್ರೈನ್ ಬಗ್ಗೆ ನಾವು ಕವರ್ ಮಾಡ್ತೀವಿ.
ಅಭಿವೃದ್ಧಿ ಎಲ್ಲಿರ್ತದೆ ಅಲ್ಲಿ ಸ್ವಲ್ಪ ತೊಂದರೆಗಳು ಜನರಿಗೆ ಆಗೇ ಆಗ್ತದೆ. ಸೊ ಸಾವಿರಾರು ನೂರಾರು ಕೋಟಿ ರೂಪಾಯಿದು ಅಭಿವೃದ್ಧಿ ಕೆಲಸ ದಾಂಡೇಲಿಯಲ್ಲಿ ಈಗಾಗಲೇ ನಾಲ್ಕು ವರ್ಷದಿಂದ ನಡೀತಾ ಇದೆ. ಯು ಜಿ ಡಿದಾಗಿರ್ಬೋದು, ಟ್ವೆಂಟಿ ಫೋರ್ ಇಂಟು ಸೆವೆನ್. ನಾ ದಾಂಡೇಲಿ ಜನರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರ ಅಡೆತಡೆಗಳು, ಧೂಳು ಎಲ್ಲವನ್ನು ಸಹಿಸಿಕೊಂಡಿದ್ದಾರೆ. ಅವರು ಕೂಡ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ ದಾಂಡೇಲಿ ಜನತೆ. ಇಲ್ಲ ಸಲ್ಲದ ರಾಜಕಾರಣ ಅಂತೂ ಯಾರು ಮಾಡೋದು ಬೇಡ. ಅಭಿವೃದ್ಧಿಗೋಸ್ಕರ ನೆಲ ಅಗದಿದ್ದಾರೆ. ನೆಲ ಅಗದ ಮೇಲೆ ಅದನ್ನು ಮಳೆಗಾಲ ಬಂದು ಎರಡು ಮೂರು ಮಳೆಗಾಲ ಬಂದು ತೆಗ್ಗ ಆಗದ ಧೂಳು ಏಳ್ತಾ ಇದೆ. ಅದಕ್ಕೆ ನಗರಸಭೆಯಿಂದ ಏನ್ ಮಾಡ್ಬೇಕು, ಅದು ಆಯಾ ಟೈಮ್ನಲ್ಲಿ ತಾತ್ಕಾಲಿಕ ವರ್ಕ್ ಏನ್ ತಗೋಬೇಕಾಗಿತ್ತು ತಗೊಂಡಿದ್ದಾರೆ. ಈಗಂತೂ ಎಲ್ಲಾ ಕಾಮಗಾರಿಗಳಿಗೆ ಚಾಲನೆ ನೀಡುವಂತ ಸಂದರ್ಭ ಬಂದದ. ಮುಖ್ಯಮಂತ್ರಿಗಳದು ಸ್ಪೆಷಲ್ ಪ್ಯಾಕೇಜ್ ಒಳಗಡೆ ಹತ್ತು ಕೋಟಿ ರೂಪಾಯಿ ಬಂದಿದ್ರಲ್ಲಿ ಇಡೀ ದಾಂಡೇಲಿ ಒಂದು ಸೌಂದರ್ಯೀಕರಣಕ್ಕನ್ನೇ ಅದನ್ನು ಯೂಸ್ ಮಾಡ್ತಾ ಇದೀವಿ. ಜೆ ಎನ್ ರೋಡ್ ಆಗಿರ್ಬೋದು, ಹಳೆ ದಾಂಡೇಲಿ ಪಟೇಲ್ ನಗರದಾಗಿರ್ಬೋದು, ಹಳೆಯ ರಸ್ತೆಯಿಂದ ಬರುವಂತ ರಸ್ತೆಗೂ ಕೂಡ. ಹಾಗಾಗಿ ನಾನು ದಾಂಡೇಲಿ ಜನತೆ ಪರವಾಗಿ, ನಗರ ಆಡಳಿತದ ಪರವಾಗಿ ಮಾನ್ಯ ಶಾಸಕರಿಗೆ ಧನ್ಯವಾದ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಈ ಇಷ್ಟು ನಾಲ್ಕು ವರ್ಷದಲ್ಲಿ ಜನರನ್ನು ಸಹಿಸಿಕೊಂಡಾಯ್ತು. ಇಡೀ ನಗರದ ಈಗ ಬೇಕಾಗಿದ್ದೇ ಮುಖ್ಯವಾಗಿ ರಸ್ತೆ, ಒಳ ರಸ್ತೆಗಳು ಮತ್ತು ಮುಖ್ಯ ರಸ್ತೆಗೆ ಕಾಂಟ್ಯಾಕ್ಟ್ ಆಗುವಂಥದ್ದು. ಈ ಎಲ್ಲ ಕಾಮಗಾರಿಗಳು ಹೆಚ್ಚಾಗಿ ಸಿ ಸಿ ರಸ್ತೆಗಳು ಮತ್ತು ಡಾಂಬರೀಕರಣ ರಸ್ತೆಗಳನ್ನು ನಾವು ತಗೊಂಡಿದ್ದೀವಿ. ಬರುವ ದಿನಗಳಲ್ಲಿ ಎರಡು ಮೂರು ತಿಂಗಳಲ್ಲಿ ಎಲ್ಲ ವ್ಯವಸ್ಥೆಯನ್ನು ಸರಿಯಾಗಿ ರಸ್ತೆದ ಆಗ್ತದೆ ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ, ಹಾಗೆ ಆಗ್ತದೆ. ಇದರೊಳಗೆ ಎರಡನೇ ಮಾತೇ ಇಲ್ಲ.
ಇನ್ನು ಮೇಲೆ ನೆಲೆ ಆಗುವಂಥದ್ದು ಯಾವುದೂ ಕಾಮಗಾರಿ ಉಳಿದಿಲ್ಲ. ಎಲ್ಲ ರಸ್ತೆ ಎರಡೂ ಬದಿಯಲ್ಲಿ ಪೈಪ್ಲೈನ್ ಮಾಡಿದ್ದೀವಿ. ಯು ಜಿ ಡಿ ಕನೆಕ್ಷನ್ಗಳು ಕೂಡ ಆಗಿದಾವೆ, ಅವೆಲ್ಲ ಕಾರ್ಯಪ್ರವೃತ್ತಿಯಲ್ಲಿ ಬರ್ತಾ ಇದೆ. ಹಾಗಾಗಿ ಬರುವುದರಿಂದ ಜನರಿಗೆ ಏನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಜನರು ಕಾಣ್ತಾ ಇದ್ದಾರೆ. ಸುಮ್ಮನೆ ಕೆಲವೊಬ್ರು ಇದ್ರ ಒಳಗಡೆ ರಾಜಕಾರಣ ಮಾಡ್ಲಿಕ್ಕೆ ನಾವು ಹೇಳಿದ ಮೇಲೆ ಕೆಲಸ ಸ್ಟಾರ್ಟ್ ಆಯ್ತು ಅಂತ ಹೇಳ್ಕೊಳ್ಳಿಕ್ಕೆ ಏನೋ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅವ್ರು ಹೇಳೋದ್ರಿಂದ ಅಂತೇನಿಲ್ಲ, ನಗರ ಆಡಳಿತಕ್ಕೆ ಅದು ಕಳಕಳಿ ಇದೆ, ಜನರ ಬಗ್ಗೆ ಕಾಳಜಿ ಇದೆ. ಮತ್ತು ಮಾನ್ಯ ಶಾಸಕರು ಯಾವಾಗಲೂ ಈ ಕ್ಷೇತ್ರದ ಬಗ್ಗೆ ಮತ್ತು ವಿಶೇಷವಾಗಿ ದಾಂಡೇಲಿ ಜನತೆಯ ಪರವಾಗಿ ಬಹಳಷ್ಟು ಕಾಳಜಿ ಇಟ್ಟಿದ್ದಾರೆ. ಹಾಗಾಗಿ ಎಲ್ಲ ಕಾಮಗಾರಿಗಳು ಈಗಲೂ ಕೂಡ ಈಗ ಹತ್ತು ಕೋಟಿ ಬಿಟ್ಟು, ಈಗ ಮೊನ್ನೆ ನಿನ್ನೆ ಆಗಿದ್ದು ಐದೂವರೆ ಆರು ಕೋಟಿ ರೂಪಾಯಿ ಬಿಟ್ಟು ಮತ್ತೆ ನಮಗೆ ನಿನ್ನೆ ಹೇಳಿದ್ರು ಏಳುವರೆ ಕೋಟಿ ರೂಪಾಯಿದ ಮತ್ತೆ ಕಾಮಗಾರಿ ಯಾವ ಯಾವ ತಗೊಳ್ದಿದೆ, ಅರ್ಜೆಂಟ್ ನಮಗೆ ಡಿಪೇರ್ ಮಾಡಿ ಕಳಿಸ್ರಿ, ಅದನ್ನು ಕೂಡ ನಾ ಕೆಲಸ ಮಾಡ್ಕೊಡ್ತೇನೆ ಅಂತ ಹೇಳಿದ್ರು.
ಫೈವ್ ಪಾಯಿಂಟ್ ಏಳುವರೆ
ಅತಿವೃಷ್ಟಿಯ ವಿಷಯದಲ್ಲಿ ಸಂಡೇ ಮಾರ್ಕೆಟಿನ ನಾಲ ಇಪ್ಪತ್ತೆರಡು ಲಕ್ಷ ರೂಪಾಯಿ ಅದನ್ನ ನಾಲ ಕೂಡ ಮಾಡ್ತಾ ಇದ್ದಾರೆ.
ಲಕ್ಷ
ಎಂದೂ ಜೀವನದಲ್ಲಿ ಆ ಮನೆಗಳಿಗೆ ಆಗ್ಲಿ ಅಂಗಡಿಗಳಿಗೆ ನೀರು ಹೋಗ್ಬಾರ್ದು ಅನ್ನುವಂತ ವಿಚಾರ ಮಾಡಿ ಅದೊಂದು ರೂಪುರೇಷೆ ಮಾಡಿದ್ದಾರೆ. ಹಾಗಾಗಿ ನಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮಾನ್ಯ ಶಾಸಕರಿಗೆ ನಗರಾಡಳಿತ ಪರವಾಗಿ ಜನರ ಪರವಾಗಿ ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಿಕೆ ಇಚ್ಛೆಪಡ್ತೀನಿ.
ಮಳೆಗಾಲ ಟೈಮ್ನಲ್ಲಿ ಎಷ್ಟು ಪಾಟ್ಹೋಲ್ಸ್ ಇತ್ತು, ಅದಕ್ಕೆ ನಾವು ಡ್ಯಾಬ್ರೇಜ್ ಹಾಕಿ ಮ್ಯಾಕ್ಸಿಮಮ್ ಕವರ್ ಮಾಡಿದೆ. ಗಣಪತಿ ಟೈಮ್ನಲ್ಲಿನೂ ನಮಗೆ ಫೀಡ್ಬ್ಯಾಕ್ ಬಂದ ತಕ್ಷಣ ನಾವು ಸುಮಾರು ಒಂದು ಹದಿನೈದು ಟಿಪ್ಪರ್ಸ್ ಈ ಗಾಂಧಿನಗರ್ ಮೇನ್ ರೋಡ್ನಲ್ಲಿ ಎಲ್ಲ ಹಾಕಿದ್ದೇವೆ. ಬಟ್ ಅದು ತಾತ್ಪೂರ್ತಿಕ ಇತ್ತು. ಬಟ್ ಬಿಫೋರ್ ಮಳೆ ಚಾಲು ಆಗುವಾಗ ಈ ಪಾಟ್ಹೋಲ್ಸ್ ನಮಗೆ ಸಮಸ್ಯೆ ಇದೆ ಅಂತ ಹೇಳಿ ನಾವು ಸುಮಾರು ಐದು ಲಕ್ಷದ ಪಾಟ್ಹೋಲ್ ಫಿನಿಶಿಂಗ್ ಮಾಡೋದು ಟೆಂಡರ್ ಆಲ್ರೆಡಿ ಮಾಡಿದ್ವಿ. ಟೆಂಡರ್ ಮಾಡಿ ರೆಡಿ ಇದೆ, ಮಳೆ ಕಂಟಿನ್ಯೂ ಇದೆ ಅಂತ ಹಾಕಿಲ್ಲ. ಈಗ ನಾವು ಒಂದು ಮೂರ್ನಾಲ್ಕು ದಿವಸ ಒಳಗೆ ಆ ಜೈನ್ ರೋಡ್ ನಲ್ಲಿ ಏನಿದೆ ಪಾಟ್ಹೋಲ್ಸ್ ಇದೆ, ಅದಕ್ಕೆ ಕಳಿ ಹಾಕಿ ಡಾಂಬರ್ನಿಂದಾನೇ ಕ್ಲೋಸ್ ಮಾಡ್ತೀವಿ ಮ್ಯಾಕ್ಸಿಮಮ್ ಪಾಟ್ಹೋಲ್ಸ್. ಸೆಕೆಂಡ್ ಥಿಂಗ್ ಏನಂದ್ರೆ ಅಲ್ಪಸಂಖ್ಯಾತನಿಂದ plus S C S T fund ನಿಂದ ಸಾಕಷ್ಟು ರೋಡ್ ಗಾಂಧಿನಗರ್ ಇದರೊಳಗೆ ಕಾಂಕ್ರೀಟ್ ರೋಡ್ ಆಗಿದೆ. ನೀವು ನೋಡಿರ್ಬೋದು, ನಮ್ಮ ಭಟ್ ಹಾಸ್ಪಿಟಲ್ ನಿಂದ ಅಲ್ಲಿ ಒಂದು ರೋಡ್, ಆಮೇಲೆ ಕೆಳಗೆ ಮ್ಯಾಕ್ಸಿಮಮ್ ಅಂದ್ರೆ ಡೆವಲಪ್ಮೆಂಟ್ ಬಗ್ಗೆ ಸಾಹೇಬರು ಸಾಕಷ್ಟು ನಮಗೆ ಇದು ಸಹಾಯ ಮಾಡಿದ್ದಾರೆ.
ಮಾರುತಿ ನಗರ.
ಮತ್ತು ಅಲ್ಪಸಂಖ್ಯಾತ ಮತ್ತು ಎಸ್ ಸಿ ಎಸ್ ಟಿ ಫಂಡ್ನಲ್ಲಿ ನಾವು ಬಹಳ ರೋಡ್ಸ್ ಮಾಡಿದ್ವಿ.
ಬಹಳ ಮುಖ್ಯವಾಗಿ ದಾಂಡೇಲಿ ಪ್ರಮುಖ ರಸ್ತೆ ಜೆ ಎನ್ ರಸ್ತೆ. ಇದು ಒಂದಿನದ್ದು ಸಮಸ್ಯೆ ಅಲ್ಲ. ಕಳೆದ ಎರಡು ಮೂರು ವರ್ಷಗಳಿಂದ ಮಳೆಗಾಲದ ಸಂದರ್ಭದಲ್ಲಿ ಈ ರಸ್ತೆಯ ಸಮಸ್ಯೆ ಇದೆ. ನಾವು ಕೂಡ ಮಾಧ್ಯಮವಾಗಿ ಸಾಮಾಜಿಕ ಬದ್ಧತೆಯಿಂದ ಪ್ರತಿ ಬಾರಿಯೂ ಕೂಡ ಸುದ್ದಿ ಮಾಡ್ತಿದ್ವಿ. ಸುದ್ದಿ ಮಾಡಿದಂತಹ ಸಂದರ್ಭದಲ್ಲಿ ನಗರಾಡಳಿತಕ್ಕೆ ಸಹಜವಾಗಿ ನೋವಾಗುವಂಥದ್ದು. ಮತ್ತೆ ಇವತ್ತಿನ ಕಾಲಘಟ್ಟದಲ್ಲಿ ನಗರಾಡಳಿತಕ್ಕೆ ನೇರವಾಗಿ ಅದನ್ನ ದುರಸ್ತಿ ಮಾಡಲಿಕ್ಕೆ ಆ ರೀತಿಯ ಅನುದಾನದ ಕೊರತೆ ಇರುವಂಥದ್ದನ್ನು ಕೂಡ ನಾವು ಮನಗಂಡಿದ್ದೇವೆ. ಹಾಗಾಗಿ ನಮ್ಮ ದಾಂಡೇಲಿಯ ಜನರಿಗೆ ಅದು ಪ್ರತಿದಿನ ಜೆ ಎನ್ ರಸ್ತೆ ಸುದ್ದಿ ಬರಬೇಕು. ಸುದ್ದಿ ಬರದೇ ಇದ್ರೆ ಮಾಧ್ಯಮದವರು ಪೇಮೆಂಟ್ ಗಿರಾಕಿ ಅನ್ನುವ ಮಾತುಗಳು ಕೂಡ ನಾವು ಆಡ್ಕೊಂಡಿದ್ದೀವಿ. ಇದು ವಾಸ್ತವವಾದ ಸತ್ಯ. ಹಾಗಾಗಿ ನಮ್ದು ಕೂಡ ಅತ್ಯಂತ ಬದ್ಧತೆಯಿಂದ ಪ್ರಾರ್ಥನೆ ಇದೆ. ಮುಂದಿನ ದಿನಗಳಲ್ಲಿ ಜೆ ಎನ್ ರಸ್ತೆಯ ಮಳೆಗಾಲದ ಸಂದರ್ಭದಲ್ಲಿ ಸಮಸ್ಯೆ ಆಗದ ರೀತಿಯಲ್ಲಿ ಒಂದು ಶಾಶ್ವತವಾದಂತಹ ಪರಿಹಾರವನ್ನು ಕಂಡುಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಈ ಅವಧಿಯಲ್ಲಿ ಆಗಲಿ ಎನ್ನುವಂಥದ್ದು ನಮ್ಮದೊಂದು ವಿನಂತಿ.
ಸರ್, ತಪ್ಪು ತಿಳ್ಕೋಬಾರ್ದು. ತಾವು ನೋಡಿದ್ರಿ, ಇವತ್ತು ಕೂಡ ರೋಡ್ ಅಗೀತಾ ಇದ್ದಾರೆ ಕಮಿಷನರ್ ಮನೆ ಎದುರು ಸೋಮಾನಿ ಸರ್ಕಲ್ದಲ್ಲಿ. ಕಾಮಗಾರಿನೇ ಪೂರ್ಣ ಹಂತ ಮುಗುದಿಲ್ಲ. ಮುಖ್ಯ ರಸ್ತೆ ನಾವು ಕೈ ಹಾಕಿದ್ರೆ ಅದು ಹೆಂಗಾಗ್ತದ ಅಂತ ಹೇಳಿದ್ರೆ, ನಾವು ಪಟೇಲ್ ನಗರಿಗೆ ತಾವು ನೋಡಿದ್ರಿ, ತರಾತುರಿಯಲ್ಲಿ ಜನ ಸ್ಟ್ರೈಕ್ ಮಾಡ್ತಾ ಇದ್ರು, ಸಾಹೇಬ್ರಿಗೆ ಇದ್ ಮಾಡ್ತಾ ಇದ್ರು. ನಾವು ಒಂದ್ಸರ್ತಿ ಡಾಂಬರೀಕರಣ ಮಾಡಿದ್ವಿ, ಎಲ್ಲ ಇಳಿದು ಹೋಗ್ಬಿಡ್ತು. ತಮಗೆ ಗೊತ್ತು, ಒಂದು ತೆಗ್ಗು ತೆಗೆದಿದ್ವಿ ಅಂತ ಹೇಳಿದ ಮೇಲೆ ಅಲ್ಲಿ ಮಣ್ಣು ಕುಂದಿರ್ಬೇಕು. ಯಾಕಂದ್ರೆ ಟನ್ ಗಟ್ಲೆ ಲೋಡಿದಂತ ಟ್ರಕ್ಗಳು, ಬಸ್ಗಳು ಓಡಾಡುವಂತ ರಸ್ತೆ. ಅದಕ್ಕಾಗಿ ಈ ಪೈಪ್ಲೈನ್ ಕಾಮಗಾರಿ ಮುಗಿದ ತಕ್ಷಣ ಜೈನ್ ರಸ್ತೆ ನಮ್ಗೆ ಗೊತ್ತು, ನಿಮಗೂ ಕೂಡ ಜನ ಕಾಡ್ತಾರ ಅಂತ ಹೇಳಿ ನಾವು ಹೇಳಿದ್ದು ಸತ್ಯ. ಅದು ಜನ ಮಾತಾಡ್ಲಿಕ್ಕೆ ನಾಲ್ಗೆಗೆ ಎಲ್ಲೋ ಇಲ್ಲ ಅಂತ ಏನ್ ಬೇಕಾದ್ ಮಾತಾಡ್ತಾರೆ. ಆದ್ರೆ ಸತ್ಯತೆಯಿಂದ ಅರಿವು ಇತ್ತು, ತಮಗೂ ಇದೆ, ನಮಗೂ ಇದೆ. ಹಂಡ್ರೆಡ್ ಪರ್ಸೆಂಟ್ ಪೈಪ್ಲೈನ್ ವರ್ಕ್ ಮುಗೀತದ ಮುಂದಿನ ಎರಡು ತಿಂಗಳಲ್ಲಿ. ಮುಖ್ಯ ರಸ್ತೆ ಮಾತ್ರ ಸೌಂದರ್ಯೀಕರಣ ಜೊತೆಗೆ ನಾವು ಮಾಡಿ ತೋರಿಸ್ತೀವಿ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತೀವಿ.
ಈಗ ಐದು ಲಕ್ಷದ ಎಪ್ಪತ್ತು ಅಂತ ಹೇಳಿದ್ದಾರೆ. ಆ ಕಾರಣ Patel circle to Somani circle ತನಕ ಕಾಂಕ್ರೀಟ್ ರಸ್ತೆ ತೊಳ್ತಾ ಇದೀವಿ. ಅಂದ್ರೆ ಶಾಶ್ವತ ಬರ ನಾಳೆ ಯಾವುದೇ ಧೂಳಾಗ್ಲಿ ಯಾವುದೇ ಆಗ್ಬಾರ್ದಂತ ಅಲ್ಲಿಂದ ಅಲ್ಲಿ ತನಕ ಕಾಂಕ್ರೀಟ್ ರಸ್ತೆ ತೋಳ್ತಾ ಇದೆ.
ಅಂತಿಮವಾಗಿ ದಾಂಡೇಲಿಯ ಜೆ ಎನ್ ರಸ್ತೆ ಮತ್ತು ಹಳೆ ದಾಂಡೇಲಿಯಿಂದ ಪಟೇಲ್ ನಗರದವರೆಗಿನ ರಸ್ತೆ ದುರಸ್ತಿ ಸಾಧಾರಣ ಯಾವ ಇನ್ನು ಎಷ್ಟು ದಿನಗಳಿಂದ, ಎಷ್ಟು ಸಮಯ ದಿನದಿಂದ ಈ ಕಾರ್ಯ ಆರಂಭ ಆಗುತ್ತದೆ ಅಂತ ಹೇಳಿ ನಿಮ್ದೊಂದು ಹತ್ತು ಹದಿನೈದು ದಿನ ಎಕ್ಸ್ಟೆಂಡ್ ತಗೊಳ್ಳಿ.
ಈಗ
ಆದ್ರೆ ಜನರಿಗೆ ಒಂದು
ಅಲ್ಲ, D P D P R already ಕಟ್ಸಿದ್ದೇವೆ. ಅಪ್ರೂವಲ್ಸ್ ಬಂದು ಟೆಂಡರ್ ಆಗ್ಬೇಕಂದ್ರೆ ಎರಡು ತಿಂಗಳ ಮಿನಿಮಮ್ ಎರಡು to two to three month ಬೇಕಾಗ್ತೈತೆ.
ಜೈನ್ ರೋಡ್ ರಿಪೇರಿ ಮಾಡ್ತೀವಲ್ಲ, ಹಂಡ್ರೆಡ್ ಪರ್ಸೆಂಟ್ ಜೈನ್ ರೋಡ್
ರಿಪೇರಿ ನಾವು ಈಗ ಎಂಟು ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಅದು ಪಾಟ್ ಹೋಲ್ಸ್ ಎಲ್ಲ ಮಾಡ್ಲಿಕ್ಕೆ ಮತ್ತು ಬ್ರಷಿಂಗ್ ಮಾಡಿ ಅದು ಆಲ್ರೆಡಿ
ಅದು ಎಂಟತ್ತು ದಿನದೊಳಗೆ ಶುರು ಆಗ್ತದೆ.
ರಿಪೇರಿ.
ಟೆಂಡರ್ ಆಗಿದೆ.
ಆದ್ರೆ ಇದು ಹೊಸ ರೋಡ್.
ಹೊಸ ರೋಡ್
ಹೊಸ road two months sir.
Tenders process ಅಷ್ಟೇ ಇದೆ, ಅದು ಟೂ ಟು ತ್ರೀ ಮಂತ್ ಬೇಕಾಗ್ತದೆ.
ನವೆಂಬರ್ ಅಂತ್ಯ, ಡಿಸೆಂಬರ್
Yes
December.
ಆರಂಭದಲ್ಲಿ.
ಡಿಸೆಂಬರ್ ಜನವರಿನಲ್ಲಿ ಮಾಡ್ತೀವಿ.
yes yes sir, yes sir.